ಚರ್ಚೆ ಆದಂತಹ ಮೌಲ್ಯಾಧಾರಿತ ವಿಷಯಗಳ ಬಗ್ಗೆ ಅತಿಯಾದಂತಹ ಚರ್ಚೆ ನಡೆದಿದೆ. ಅದರಲ್ಲಿ ನಮ್ಮ ವೆಂಕಟೇಶ್ ಮೂರ್ತಿ ಸರ್ ಆಗಲೇ ಪ್ರತಿಯೊಂದು ಪಾಯಿಂಟ್ಸ್ ಹಾಕೊಂಡಿದ್ದಾರೆ, ಏನೇನ್ ಮಾಡ್ಬೋದು ಸರ್ಕಾರಕ್ಕೆ, ನಾವೇನೇನ್ ಈಗ ನಾನಿಲ್ಲಿ ಸಂಸದನಾಗಿ ಬಂದಿದ್ರು ಸಹ ನಿಮ್ಗೆಲ್ಲ ಅನ್ನಿಸ್ಬೋದು ನಮ್ಮ ಪಕ್ಷದ ಆಡಳಿತವೇ ರಾಜ್ಯ ಸರ್ಕಾರದಲ್ಲಿದೆ ಅಂತ ಹೇಳಿ. ಆದ್ರೆ ಅಭಿವೃದ್ಧಿ ಮತ್ತೆ ಯೋಗಕ್ಷೇಮ ಅಂತ ಬಂದಾಗ ಸಂಸದ ಪಕ್ಷದಕ್ಕಿಂತ ಹೆಚ್ಚಾಗಿ ಜಿಲ್ಲೆ ಅಭಿವೃದ್ಧಿಯಾಗಿ ನಾನು ಪರಿಗಣಿಸಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಜಿಲ್ಲೆ ಜನ ಇದ್ರಷ್ಟೇ ನಮ್ಗೆ ಪಕ್ಷ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು. ಹಾಗಾಗಿ ನಿಮ್ಮೆಲ್ಲರ ಪರ ನಿಂತ್ಕೊಳ್ಳುವಂತ ಕೆಲಸವನ್ನ ಮಾಡ್ತೀನಿ. ಮೊನ್ನೆ ಸಹ ನಮ್ಮ ಜನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ, MC Sudhakar sir ಹತ್ರ ಮಾತಾಡಿದ್ವಿ. ಅವರು ನಮ್ಗೆ ಸಮಿತಿ ವರದಿ ಸಹ ಇಲ್ಲಿವರೆಗೂ ಬಂದಿಲ್ಲ. ನಾವು ನಮ್ಮ ವಿಶ್ವವಿದ್ಯಾಲಯಗಳನ್ನ ಮುಚ್ಚುವಂತ ತೀರ್ಮಾನ ಇಲ್ಲಿವರೆಗೂ ನಾವು ತಗೊಂಡಿಲ್ಲ. ಯಾರು ಗಾಬರಿ ಪಡೋದು ಬೇಡ ಅಂತ ಉನ್ನತ ಶಿಕ್ಷಣ ಸಚಿವರು MC Sudhakar sir ಸಹ ಹೇಳಿದ್ರು. ಈ ತಕ್ಕ ಮಟ್ಟಿಗೆ ಯಾರು ಅದರಲ್ಲಿ ಗಾಬರಿ ಪಡೋದು ಬೇಡ. ನಾವೆಲ್ಲ ಈಗ ನನ್ನ ಒಂದು ಸಲಹೆ ಏನಂತ ಹೇಳಿದ್ರೆ ಸಮಿತಿಗೆ, ನಾವೆಲ್ಲ ಈಗ ನಮ್ಮ ಶಾಸಕರು ಮಂಜಣ್ಣ ಅವರು ಬಂದಿದ್ದಾರೆ, ಎಲ್ಲ ಶಾಸಕರು ಒಳಗೊಂಡಂತೆ ನಮ್ಮ ಈ ಸಮಿತಿಯಲ್ಲಿ ಒಂದು 10-15 ಜನ ಹಿರಿಯರು ಎಲ್ಲ ಈ ವಾರದಲ್ಲೇ ಅಧಿವೇಶನ ಹೆಂಗಿದ್ರು ನಡೀತಾ ಇದೆ ವಿಧಾನಸಭೆಯಲ್ಲಿ. ಅದರಲ್ಲಿ ನಾವೆಲ್ಲ ಒಂದು ಟೈಮ್ ತಗೊಂಡು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತೆ ಉನ್ನತ ಶಿಕ್ಷಣ ಸಚಿವರನ್ನ ಭೇಟಿ ಮಾಡಿ ನಮ್ಮ ಒಂದು ಆಗಬಹುದಾದಂತಹ ಒಂದಷ್ಟು ಬೇಡಿಕೆಗಳನ್ನ, ಎಲ್ಲ ಬೇಡಿಕೆಗಳು ಆಗೋಕ್ಕಿಂತ ಹೆಚ್ಚಾಗಿ ಏನೇನು ಆಗಬಹುದು ಸರ್ಕಾರದಿಂದ ಕೂಡಲೇ ಕ್ರಮ ತಗೊಳ್ಳುವಂತಹ ಬೇಡಿಕೆ ಆದ್ರಿಂದ ನಾವು ಮನವಿಯನ್ನ ಮಾಡೋಣ. ನಾವಂತೂ ಖಂಡಿತವಾಗಿಯೂ ಈ ಹೋರಾಟದ ಸಮಿತಿ ಪರವಾಗಿರ್ತೀವಿ. ಯಾವುದೇ ಕಾರಣಕ್ಕೂ ಇದರಲ್ಲಿ ಪಕ್ಷ ಭೇದ ಮರೆತು ನಾನು ಪ್ರಾಮಾಣಿಕವಾಗಿ ನಿಮ್ ಜೊತೆ ಹಾಸನ ವಿಶ್ವವಿದ್ಯಾಲಯ ಉಳಿಸುವಂತ ಕೆಲಸವನ್ನ 100ಕ್ಕೆ 100 ಮಾಡ್ತೀನಿ. ಅದ್ರಲ್ಲಿ ಯಾವುದೇ ರೀತಿ ಅನುಮಾನ ಬೇಡ. ಖಂಡಿತವಾಗಿಯೂ ನಿಮ್ಮ ಜೊತೆ ನಾನು ಸದಾಕಾಲ ಇರ್ತೀನಿ ಅಂತ ಹೇಳ್ತಾ, ನನಗೂ ಸಹ ವೈಯಕ್ತಿಕವಾಗಿ ನಮ್ಮ ತಾತ ಪುಟ್ಟಸ್ವಾಮಿ ಗೌಡ್ರು ಈ ವಿಶ್ವವಿದ್ಯಾಲಯ ತಂದರು, ಹೆಮ್ಮೇಗೌಡರು ತಂದರು. ಹಾಗಾಗಿ ಇದನ್ನ ಉಳಿಸುವಂತಹ ಜವಾಬ್ದಾರಿ ನಮ್ಮ ಮೇಲೆ ಹೆಚ್ಚಿದೆ. ಹಾಗಾಗಿ ಅದು ಮಾಡುವಂತ ಕೆಲಸವನ್ನ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ವಾರದಲ್ಲೇ ಒಂದು ದಿನವನ್ನ ನಿಗದಿ ಮಾಡಿಕೊಂಡು ನಾನು ಸಹ ಮುಖ್ಯಮಂತ್ರಿ ಕಾರ್ಯಾಲಯದಲ್ಲಿ ಮಾತಾಡ್ಕೊಂಡು ಯಾವಾಗ ಸಿಗ್ತಾರೆ ಅಂತ ಅದನ್ನ ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳುವಂತ ಕೆಲಸವನ್ನ ನಾವು ಮಾಡ್ತೀವಿ. ಅದಾದ್ಮೇಲೆ ನಾವು ಎಲ್ಲ ಶಾಸಕರು ಒಗ್ಗೂಡಿ, ನೀವು ಸಮಿತಿಯಿಂದ ಒಂದು 10-15 ಜನ ಬಂದ್ರೆ ನಾವೊಂದು ಭೇಟಿ ಮಾಡಿಸುವಂತ ಕೆಲಸವನ್ನ ಮಾಡ್ತೀವಿ. ಆಮೇಲೆ ಸರ್ಕಾರದ ಮಟ್ಟದಲ್ಲಿ ನಾನು ಭಾವಿಸ್ತೀನಿ ಖಂಡಿತವಾಗಿಯೂ ನಮ್ಮ ವಿದ್ಯಾರ್ಥಿಗಳ ಪರ ನಿಲುವನ್ನ ಪ್ರಕಟಿಸ್ತಾರೆ ಅಂತ ನಾನು ಭಾವಿಸ್ತೀನಿ. 100ಕ್ಕೆ 100 ಆಗ್ತದೆ ಅಂತ ಹೇಳ್ತಾ, ನಿಮಗೂ ಸಹ ಮತ್ತೆ ಇನ್ನೂ ಸಹ ಕಾರ್ಯಕ್ರಮಗಳಿದೆ. ಹಾಗಾಗಿ
ಆಗಬೇಕು ಅಂತ ಆಸೆ ಇಟ್ಕೊಂಡು ಮಾಡಿ ತಡ ಆಯಿತು ಅಂತಕ್ಕಂಥದ್ದು ನನ್ನ ಭಾವನೆ. ಮೊದಲನೇದಾಗಿ ಇದು ಮೊದಲೇ ಮಾಡಬೇಕು. ಈಗ ಆಗಲೇ ನನಗೆ ಗೊತ್ತಿರೋ ಹಾಗೆ ಒಂದು ರಿಪೋರ್ಟ್ನ ತರಿಸ್ಕೊಂಡಿದ್ದಾರೆ ಈಗಾಗಲೇ.
ರಿಪೋರ್ಟ್ನ ತರಿಸ್ಕೊಂಡು ಮುಚ್ಚೋದು ಅಂತ ಹೇಳಿ ಅಂತೇಳಿ ನಾವು ಮುಚ್ಚೋದಿಲ್ಲ ಅಂತಲೂ ಕೂಡ ಹೇಳಿದ್ವಿ. ನಾವು ಸದನದಲ್ಲಿ ನಾವು ಮಂತ್ರಿಗಳನ್ನ ನಾವು ಹೇಳ್ತೀವಿ, ಕಾಲೇಜನ್ನು ಮುಚ್ಚಕ್ಕೆ ಸರ್ಕಾರ ಕೈಯಲ್ಲಿ ಯಾವ ಸರ್ಕಾರ ಬಂದು ಮುಚ್ಚಕ್ಕಾಗಲ್ಲ, ಆದರೆ ವಿಲೀನಗೊಳಿಸ್ತಾರೆ ಅಷ್ಟೇ, ಯೂನಿವರ್ಸಿಟಿಗೆ ವಿಲೀನಗೊಳಿಸ್ತಾರೆ. ಅದೇ ನಿಮ್ಮ ಕಾಲೇಜ್ ಅಲ್ಲೇ ಇದೆಯಲ್ಲಪ್ಪ, ನಾವೇನೂ ಮಾಡಿಲ್ಲ ಅಂತ ಉತ್ತರ ಹೇಳಕ್ಕೆ ಅವರು ತಯಾರು ಮಾಡಿಕೊಂಡ್ರು. ವಿಷಯ ಇದು, ನಾನು ಅವಾಗ ಶಾಸಕನಾಗಿದ್ದೆ. ಆ ಕಾಲದಲ್ಲಿ ಮೈಸೂರು ಯೂನಿವರ್ಸಿಟಿಯ ಬ್ರಾಂಚ್ ಇಲ್ಲಿ ನಮಗೆ ಪ್ರಾರಂಭ ಆಯಿತು. ಅದಾದಮೇಲೆ ಇನ್ನೊಂದು ಸರ್ಕಾರ ಬಂದಾಗ ಯೂನಿವರ್ಸಿಟಿನ ಸ್ಥಾಪನೆ ಮಾಡಿದ್ರು. ಯೂನಿವರ್ಸಿಟಿ ಸ್ಥಾಪನೆ ಮಾಡೋದು ಆ ಜಿಲ್ಲೆಗಳಿಗೆ ಒಂದು ಹೆಚ್ಚು ಗೌರವ ಕೊಡ್ತಕ್ಕಂಥ ಕೆಲಸಗಳನ್ನು ಯಾವ ಸರ್ಕಾರ ಮಾಡಿದರೆ ಆ ಸರ್ಕಾರಗಳಿಗೆ ಸಲ್ಲಿಸಬೇಕು. ಯಾವ್ದಾರು ಇರಲಿ ಎಂಥದ್ದಾಗಲಿ ಮಾಡ್ತಕ್ಕಂಥದ್ದು ಜವಾಬ್ದಾರಿ ಮಾಡಿದ್ದಾರೆ. ಮನಮೋಹನ್ ಸಿಂಗ್ ಹೇಳಿದ್ರು ಜಿಲ್ಲೆಗೊಂದು ಮಾಡಬೇಕು ಅಂತೇಳಿ. ಈ ವಿಶ್ವವಿದ್ಯಾಲಯ ಡಿಸ್ಟ್ರಿಕ್ಟಲ್ಲೇ ಯಾಕೆ ಆಗಬೇಕು ಅಂತ ಅಂದರೆ, ಎಲ್ಲ ಮಕ್ಳಿಗೂ ವಿದ್ಯೆ ಸಿಗಬೇಕಾದ್ರೆ, ಹಳ್ಳಿ ಮಕ್ಳಿಗೆ ಸಿಗಬೇಕಾದ್ರೆ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಅಲ್ಲಾದರೆ ನಮ್ಮ ಇಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅವಕಾಶ ದೊರೀತದೆ ಅಂತಕ್ಕಂಥದ್ದು ಭಾರಿ ಮುಖ್ಯ. ಎಲ್ಲ ಮೈಸೂರಿಗೆ ಹೋಗ್ಬೇಕಾಯ್ತು, ಎಲ್ಲ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಅಲ್ಲಿ ಬೇರೆ ಯೂನಿವರ್ಸಿಟಿಗೆ ಹೋದರೆ ಇಲ್ಲಿಂದ ಬಂದವ್ರಿಗೆ ಎರಡೇ ಸೀಟು ಔಟ್ಸೈಡರ್ಸ್ಗೆ. ಅದೇ ಇದೇ ಯೂನಿವರ್ಸಿಟಿ ಇಲ್ಲೇ ಆದರೆ ಇಲ್ಲಿಯವರಿಗೆಲ್ಲ ಜಾಸ್ತಿ ಸೀಟ್ ಸಿಗ್ತದೆ. ಈ ರೀತಿ ಮಾಡ್ಕೊಂಡು ಬಂದಿರೋದು. ನಾನು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ 13 ವರ್ಷ ಸೆನೆಟ್ ಟು ಸಿಂಡಿಕೇಟ್ ಆಗಿದ್ದೀನಿ. ಬಟ್ ವಿಶ್ವವಿದ್ಯಾನಿಲಯದ ಅಭಿವೃದ್ಧಿ ಅಂದರೆ ಮಕ್ಕಳಿಗೆ ಕೊಡ್ತಕ್ಕಂಥ ವಿದ್ಯಾಭ್ಯಾಸ ಮತ್ತು ಅವರ ಶ್ರೇಯಸ್ ಇದೆಯಲ್ಲ, ಅದನ್ನು ಯಾರೂ ಮೊಟಕುಗೊಳಿಸಬಾರ್ದು. ಬಹುಶಃ ನನಗೆ ಇವತ್ತು ಹೇಳ್ತಾರೆ ನಾವು ವಿದ್ಯೆನ ಪ್ರೈವೇಟೈಸ್ ಮಾಡಬೇಕು ಅಂತೇಳಿ. ಹೆಚ್ಚು ಕಡಿಮೆ 224ರಲ್ಲಿ ಒಂದು 150 ಜನ ಬರೀ ಆ ವಿದ್ಯಾಸಂಸ್ಥೆ ಹೊಂದಿರೋರೇ ಅಲ್ಲಿರೋದು, ಯಾರು ಏನು ಇವರೇನು. ಈಗ education is become an industry, hostel is become an industry, temple is become an industry. ಈಗ ಆ ರೀತಿ ಆಗಿ ಈ ಸಮಾಜ ಯಾವ ಕಡೆಗೆ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ಈಗ ಭಾರಿ ನಮ್ಮ ಜಿಲ್ಲೆನೂ ಅತಿ ಹೆಚ್ಚು ಹೋರಾಟಕ್ಕೆ ಮುಂಚೂಣಿ ಕೊಟ್ಟಂತ ಜಿಲ್ಲೆ ಅಂದ್ರೆ ಈ ಜಿಲ್ಲೆ. ಈಗ ಹೆಸರು ಕೂಡ ಬರ್ಬೇಕಾದ್ರೆ ಅವ್ರ ಹೆಸರು ಜ್ಞಾಪಿಸ್ಕೊಂಡೇ ಬರ್ತೀವಿ. ಸ್ಟಾರ್ಟ್ ಮಾಡಿದಂಥ ಹೋರಾಟ, ಸರ್ಕಾರ ಬದಲಾವಣೆ ಮಾಡಿದಂಥ ಹೋರಾಟ ನಮ್ಮ ಜಿಲ್ಲೆಗೆ ಸೇರಿರ್ತದೆ. ರೈತ ಸಂಘ ಇರ್ಬೋದು, ಅವತ್ತು ದಲಿತಾಂಗ ಸಮಿತಿ ಇರ್ಬೋದು, ಯಾವುದೇ ಇರ್ಬೋದು, ಆ ಶಕ್ತಿ ಈ ನಮ್ಮ ಜಿಲ್ಲೆಗಿದೆ. ಇದು ರಾಜಕಾರಣ ಆಗ್ಬಾರ್ದು. ಇದರಲ್ಲಿ ಅವ್ರು ಬರ್ತಾರೆ, ಇವ್ರು ಬರ್ತಾರೆ, ಅವ್ರು ಹೇಳಿದ್ರೆ ಹಿಂಗಾಗ್ತದೆ ಹಂಗಾಗ್ತದೆ ಅನ್ನೋದನ್ನ ಬಿಡಬೇಕು. ಸರ್ಕಾರಕ್ಕೆ ನಾವು ಒಂದು ಜವಾಬ್ದಾರಿಯುತವಾಗಿ ಎಲ್ಲರೂ ಸೇರಿ ಉಳಿಬೇಕು. ಈ ನಮ್ಮ ಜಿಲ್ಲೆ ಹಂಗೆ ಬೇರೆ ಜಿಲ್ಲೆಗಳಲ್ಲೂ ಒಂದು ಧ್ವನಿ ಎತ್ತಿದ್ದಾರೆ, ಎಲ್ಲ ಕಡೆಯಲ್ಲೂ ಅವು ನಡೀತಾ ಇದೆ. ಇದಕ್ಕೆ ನಮಗೂ ಕೂಡ ಅದು ಶಕ್ತಿ ಸಿಗುತ್ತೆ. ಆಮೇಲೆ ಯೂನಿವರ್ಸಿಟಿ ಬರೀ ರಾಜ್ಯ ಸರ್ಕಾರನೇ ನಡೆಯಲ್ಲ, ಯೂನಿವರ್ಸಿಟಿಗೆ ಕೇಂದ್ರ ಸರ್ಕಾರ UGC scale, UGC ಕೂಡ ಗ್ರಾಂಟ್ಸ್ ಕೂಡ ಕೇಂದ್ರ ಸರ್ಕಾರನೂ ಕೊಡ್ತಾರೆ. ಮೊದಲು ಯೂನಿವರ್ಸಿಟಿ ಯಾರು ಟೀಚರ್ಸ್ಗಳಿದ್ರು ಬೇಜಾರು ಮಾಡ್ಕೋಬೇಡಿ, ಯೂನಿವರ್ಸಿಟಿ ಸ್ಥಾಪನೆ ಆಗಿದ್ದು ನಮ್ಮ ವಿದ್ಯಾಭ್ಯಾಸಕ್ಕಿಂತ ಅವ್ರ ವಯಸ್ಸಾದ.
ಎಲ್ಲಿಂದ ಎಲ್ಲಿವರೆಗೆ ಹೋಗಿ ವಿದ್ಯಾರ್ಥಿಗಳ ಮೊದಲನೇ ಆಯ್ಕೆ ಸರ್ಕಾರಿ ಸಂಸ್ಥೆಗಳು. ನಮ್ಮ ಗ್ರಾಮಾಂತರ ಪ್ರದೇಶದ ವಿದ್ಯಾರ್ಥಿಗಳಿಂದ ಹಿಡಿದು ನಗರ ಪ್ರದೇಶದ ವಿದ್ಯಾರ್ಥಿಗಳು ಕೂಡ ಮೊದಲನೇ ಆಯ್ಕೆಯಾಗಿ ಸರ್ಕಾರಿ ಸಂಸ್ಥೆಗಳನ್ನು ತಗೋತಾರೆ. ನೀವು ಮೆಡಿಕಲ್ ಎಜುಕೇಶನ್ಗೆ ಬನ್ನಿ, ಮೊದಲನೇ ಆಯ್ಕೆ ಸರ್ಕಾರಿ ಸಂಸ್ಥೆಗಳು. ಎಂಜಿನಿಯರಿಂಗ್ ಎಜುಕೇಶನ್ಗೆ ಬನ್ನಿ, ಮೊದಲನೇ ಆಯ್ಕೆ ಸರ್ಕಾರಿ ಸಂಸ್ಥೆಗಳು. ನೀವು ಜನರಲ್ ಎಜುಕೇಶನ್ಗೆ ಬನ್ನಿ, ಮೊದಲನೇ ಆಯ್ಕೆ ಸರ್ಕಾರಿ ಸಂಸ್ಥೆಗಳು. ಆ ಸಂಸ್ಥೆಗಳಲ್ಲಿ ಜಾಗ ಇಲ್ಲ ಅಂದಾಗ ಅನಿವಾರ್ಯವಾಗಿ ಖಾಸಗಿ ವಲಯಕ್ಕೆ ಹೋಗ್ತೀರಾ. ನೀವೇನಾದರೂ ಈ ರೀತಿ ತಾತ್ಸಾರ ಮಾಡಿದರೆ ಇನ್ನು ಮುಂದಿನ ದಿನಮಾನಗಳಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಉನ್ನತ ಶಿಕ್ಷಣಕ್ಕೂ ಕೂಡ ಪ್ರವೇಶವನ್ನ ಮಾಡ್ತವೆ. ಮಾಡಿದಾಗ ಇದು ಕೂಡ ಹೋಗ್ತದೆ. ನಮ್ಮ ವಿದ್ಯಾರ್ಥಿಗಳು ತಮ್ಮ ಆಯ್ಕೆಯಾಗಿ ಇವತ್ತೇನು ಪ್ರಥಮ ಆಯ್ಕೆಯಾಗಿ ಶಿಕ್ಷಣ ಸಂಸ್ಥೆಗಳನ್ನು ಇಟ್ಕೊಂಡಿದ್ದಾರೋ ಸರ್ಕಾರಿ ಶಿಕ್ಷಣ ಸಂಸ್ಥೆಗಳನ್ನ, ಇದನ್ನು ನಾವು ಮರಿಬೇಕಾಗುತ್ತೆ. ಆಮೇಲೆ ಖಾಸಗಿ ವಲಯದವರು ಏನ್ ನಿರ್ಣಯ ಮಾಡ್ತಾರೆ ಆ ನಿರ್ಣಯದಂತೆಯೇ ಈ ಉನ್ನತ ಶಿಕ್ಷಣ ಮುಂದುವರಿಯುತ್ತೆ. ಡೀಮ್ಡ್ ಯೂನಿವರ್ಸಿಟಿಯ ಒಂದು ನೇಚರ್ ಹೇಗಿರುತ್ತೆ ಅಂದ್ರೆ, ಪಠ್ಯಕ್ರಮವನ್ನ ಅವರೇ ರೂಪಿಸಬಹುದು, ಪರೀಕ್ಷೆ ವಿಧಾನವನ್ನ ಅವರೇ ರೂಪಿಸಬಹುದು, ಪ್ರಮಾಣ ಪತ್ರಗಳನ್ನು ಕೂಡ, ಅಂಕಪತ್ರಗಳನ್ನು ಕೂಡ, ಪದವಿ ಪತ್ರಗಳನ್ನು ಕೂಡ ಅವರೇ ನೀಡಬಹುದು. ಅಂತ ಆದ್ರೆ ಇವತ್ತಿನ ವಿದ್ಯಮಾನಗಳಲ್ಲಿ ಯಾವ್ಯಾವ ಸಂಸ್ಥೆ ಏನೇನು ಮೌಲ್ಯಗಳನ್ನು ಬಿತ್ತಬಹುದು, ಯಾವ್ಯಾವ ಮೌಲ್ಯಗಳನ್ನ ತಮ್ಮ ವಿದ್ಯಾರ್ಥಿಗಳಿಗೆ ಬಿತ್ತಬಹುದು. ಈಗಾಗಲೇ ನಮ್ಮಲ್ಲಿ ಗೊಂದಲ ಇದೆ. ಸರ್ಕಾರಗಳು ಬದಲಾದಾಗೆ ಪಠ್ಯಕ್ರಮ ಕೂಡ ಬದಲಾಗ್ತಾ ಇರುವಂತಹದ್ದನ್ನು ಗಮನಿಸ್ತಾ ಇದ್ದೀವಿ. ಇದೇನಾದರೂ ಇದೇ ರೀತಿಯ ವ್ಯವಸ್ಥೆ ಮುಂದುವರೆದ್ರೆ ಮುಂದಿನ ದಿನಮಾನಗಳಲ್ಲಿ ಬಂಡವಾಳಶಾಹಿಗಳು ತಮಗೆ ಬೇಕಾದಂಥ ಮೌಲ್ಯಗಳನ್ನ ಯುವ ತಲೆಮಾರಿಗೆ ಬಿತ್ತುತ್ತಾರೆ. ಇದು ಉನ್ನತ ಶಿಕ್ಷಣದ ದೊಡ್ಡ ದುರಂತದ ಸಂಗತಿ ಆದೀತು ಅಂತ ಕಾರಣ. ಈ ಹಿನ್ನೆಲೆಯಲ್ಲಿ ನಾವು ಸರ್ಕಾರಿ ಸಂಸ್ಥೆಗಳನ್ನ ಅನಿವಾರ್ಯವಾಗಿ ಉಳಿಸ್ಕೋಬೇಕು. ಆ ಉಳಿಸ್ಬೇಕು ಅಂತ ಅಂದ್ರೆ ವಿಶ್ವವಿದ್ಯಾನಿಲಯಗಳ ಸಂಖ್ಯೆ ಇರಬೇಕು. ವಿಶ್ವವಿದ್ಯಾನಿಲಯಗಳು ಸಾಧ್ಯವಾದಷ್ಟು ಹೆಚ್ಚು ಸಂಖ್ಯೆಯಲ್ಲಿ ಇರಬೇಕು. ಇವರು ಈಗ ಸ್ಥಾಪನೆ ಮಾಡಿರುವಂತಹ ವಿಶ್ವವಿದ್ಯಾನಿಲಯವನ್ನು ಗಟ್ಟಿಗೊಳಿಸಬೇಕೇ ಹೊರತು ಸ್ಥಾಪನೆ ಮಾಡಿರುವಂತಹ ವಿಶ್ವವಿದ್ಯಾನಿಲಯವನ್ನು ಮುಚ್ಚುವಂತಹದ್ದು ಈ ವಲಯಕ್ಕೆ ಮಾಡುವ ಅನ್ಯಾಯ.
ಬಹಳ ಮುಖ್ಯವಾಗಿ ಗ್ರಾಮಾಂತರ ಪ್ರದೇಶದ ಮಕ್ಕಳಿಗೆ ಮಾಡ್ತಕ್ಕಂಥದ್ದು ಒಂದು ಅನ್ಯಾಯ, ದ್ರೋಹ ಅದು ಅಂತ ಹೇಳಿ ನಾವು ಭಾವಿಸ್ತೇವೆ. ಇನ್ನೊಂದು ಆಲೋಚನೆ ನಮ್ಮ ಸುತ್ತ ಇದೆ ಒಂದಷ್ಟು ವಲಯದಲ್ಲಿ. ಮೈಸೂರು ವಿಶ್ವವಿದ್ಯಾಲಯ, ಈ ನಮ್ಮ ವಿಶ್ವವಿದ್ಯಾಲಯ ಮುಚ್ಚಿದ್ರೆ ಮೈಸೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಗೆ ನಾವು ಹೋಗ್ತೀವಿ. ಮೈಸೂರು ವಿಶ್ವವಿದ್ಯಾಲಯಕ್ಕೆ ಒಂದು ಹಿರಿಮೆ ಇದೆ, ಆ ಎಂಬ್ಲಮ್ಗೆ ಒಂದು ಮಾನ್ಯತೆ ಇದೆ. ನಮ್ಮ ಮಕ್ಕಳು ಆ ವಿಶ್ವವಿದ್ಯಾಲಯದ ಅಡಿಯಲ್ಲೇ ಓದ್ಲಿ ಬಿಡಿ ಅಂತ ಹೇಳುವಂತಹದ್ದೊಂದು ಆಲೋಚನೆ ಸಣ್ಣ ಪ್ರಮಾಣದಲ್ಲಿ ಅಲ್ಲಲ್ಲಿ ಇದೆ. ಅದನ್ನು ನಾನು ನಿಮ್ಮ ಗಮನಕ್ಕೆ ತರ್ತಿದ್ದೀನಿ. ಆದರೆ 1916ರಲ್ಲಿ ಸ್ಥಾಪನೆಯಾದಂಥ ಮೈಸೂರು ವಿಶ್ವವಿದ್ಯಾನಿಲಯ ಕೂಡ ಆರಂಭದಲ್ಲಿ ಇಂಥದ್ದೇ ಒಂದು ಅತಂತ್ರದ ಸ್ಥಿತಿಯನ್ನ ಅನುಭವಿಸಿತ್ತು. ಆಗ ಕೂಡ ಮದ್ರಾಸ್.
ಆಗ್ತದೆ. ನಮ್ಮ ಹೋರಾಟಕ್ಕೂ ಕೂಡ ದಿಕ್ಕು ಬದಲಾಯಿಸಲಿಕ್ಕೆ ಒಂದು ಸೂಚನೆ ಆಗ್ತದೆ. ಯಾಕೆಂದರೆ ಸರ್ಕಾರದಲ್ಲಿ ಗೊಂದಲ ಇದೆ. ಆ ಸರ್ಕಾರದ ಗೊಂದಲ ಜನಕ್ಕೆ ಏನಾಗಿದೆ, ಉಳಿಯುತ್ತೋ ಉಳಿಯಲ್ವೋ ಗೊತ್ತಿಲ್ಲ. ಬಟ್ ಇವತ್ತು ಏನು ಈ ಕಮಿಟಿ ಇದೆ, ಇಲ್ಲಿ ಶಾಸಕರು, ಲೋಕಸಭಾ ಸದಸ್ಯರು ಮತ್ತು ಎಲ್ಲ ಜಿಲ್ಲೆ ತಾಲೂಕಿನ ಜನಪ್ರತಿನಿಧಿಗಳನ್ನು ಸೇರಿಸಿಕೊಂಡು ಒಂದು ಸಭೆ ಮಾಡಿ, ಇಲ್ಲಿ ಏನು ಈ ಜಿಲ್ಲೆಯಲ್ಲಿ ವೈಸ್ ಚಾನ್ಸಲರ್ ಕೆಲಸ ಮಾಡಿದ್ರು ಅವರನ್ನು ಕೂಡ ಕರೆಸಿ ಅವತ್ತಿನ ಸಭೆಗೆ ಒಂದು ದೃಢವಾದ ನಿಲುವನ್ನು ತಗೊಂಡಿದ್ದೆ ಆದರೆ ಖಂಡಿತ ಸರ್ಕಾರವನ್ನು ಒಪ್ಪಿಸ್ತಕ್ಕಂಥ ಶಕ್ತಿ ಇಲ್ಲಿ ಎಲ್ಲರಿಗೂ ಇದೆ. ಅದರ ನಾಯಕತ್ವವನ್ನು ತಾವು ತಗೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡಿ, ನಾವು ನಿಮ್ಮ ಜೊತೆ ಹಿಂದೆ ಇದ್ದೀವಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ.